ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Kavya arvi world. ಇವತ್ತು ನಾನು ಗೀ ರೈಸ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಗೀ ರೈಸ್ಗೆ ಏನೇನು ಬೇಕು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಒಂದೂವರೆ ಲೋಟ ಅಕ್ಕಿನ ನಾನು ವಾಶ್ ಮಾಡಿ ಇಟ್ಕೊತೀನಿ, ನೆನೆಸಿಟ್ಕೊತೀನಿ ಒಂದು ಫೈವ್ ಮಿನಿಟ್ಸು. ನೋಡಿ, ವಾಶ್ ಮಾಡಿಟ್ಟಿದ್ದೀನಿ. ಈಗ ಈರುಳ್ಳಿ, ಬಟಾಣಿ, ಕೊತ್ತಂಬರಿ ಸೊಪ್ಪು, ಗೋಡಂಬಿ, ಇದಿಷ್ಟು ಗೀ ರೈಸ್ಗೆ ಮತ್ತು ಪಲಾವ್ ಐಟಮ್ಸು ಮಸಾಲೆಗೆ ಇಷ್ಟೇ ನಾನು ತೊಗೊಂಡಿರೋದು. ಗೀ ರೈಸ್ಗೆ ಜಾಸ್ತಿ ಏನು ಖರ್ಚಾಗಲ್ಲ. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ಕುಕ್ಕರ್ ಇಟ್ಬಿಟ್ಟು ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ಸ್ಪೂನು ತುಪ್ಪ ಹಾಕ್ತೀನಿ ನಾನು. ಒಂದೇ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊತೀನಿ. ಗೀ ರೈಸ್ಗೆ ಮೇಯ್ನ್ ತುಪ್ಪನೇ ಅಲ್ವಾ ಬೇಕಾಗಿರೋದು. ನೋಡಿ, ತುಪ್ಪ ಹಾಕ್ಕೊತಾ ಇದ್ದೀನಿ. ಬಟ್ ತುಂಬ ಟೇಸ್ಟಿಯಾಗುತ್ತೆ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಮಾಡಿ ನೋಡಿ. ನೋಡಿ, ಈಗ ಪಲಾವ್ದು ಮಸಾಲೆ ಐಟಮ್ಸ್ನೆಲ್ಲ ಹಾಕ್ತಾಯಿದ್ದೀನಿ ನಾನು. ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ ಫ್ರೆಂಡ್ಸ್. ಒಂದು ಸ್ಪೂನು, ಜಾಸ್ತಿ ಹಾಕಲ್ಲ, ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಯಾವಾಗೂ, ಅದನ್ನು ಹಾಕ್ಕೊತಾ ಇದ್ದೀನಿ. ನಾವು ಅಂಗಡೀಲಿ ತರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗಿಂತ ಮನೇಲಿ ರೆಡಿ ಮಾಡಿಟ್ಕೊಳ್ಳೋದು ತುಂಬ ಟೇಸ್ಟ್, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಗೋಡಂಬಿನೂ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸಲ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಮನೇಲಿ ಮಾಡೋದನ್ನ ಹಾಕಿದ್ದೀನಿ, ಮಾಡಿ ನೋಡಿ. ನೋಡಿಬಿಟ್ಟು ವೀಡಿಯೋನ. ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ, ಇವಾಗ ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ಜಾಸ್ತಿ ಏನು ಇದಕ್ಕೆ ಐಟಮ್ಸ್ ಖರ್ಚಾಗಲ್ಲ. ಈ ರೈಸ್ ಸೇಮ್ ನೀವು ಮದುವೆಗೆ ಹೋದಾಗ ಯಾವ ಥರ ಟೇಸ್ಟ್ ಕೊಡುತ್ತೆ ಸೇಮ್ ಟೇಸ್ಟ್ ಕೊಡುತ್ತೆ. ನಿಮ್ಮ ಮನೇಲಿ ಮಕ್ಕಳಿದ್ರಂತೂ ದಿನ ಇದನ್ನೇ ಮಾಡಿಕೊಡು ಅಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ. ಬಟಾಣಿ ಹಾಕ್ತಾಯಿದ್ದೀನಿ. ಬಟಾಣಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂತೀನಿ, ಉಪ್ಪು ಹಿಡೀಲಿ ಅಂದ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ನೋಡಿ, ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ, ಒಂದು ನಾಲ್ಕು ಹಸಿ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಆ್ಯಡ್ ಮಾಡ್ಕೊತೀನಿ ನೆಕ್ಸ್ಟು. ಇದ್ರ ಜೊತೆ ಹಸಿಮೆಣ್ಸಿನ್ಕಾಯಿ, ಇದಕ್ಕೆ ಯಾವುದೇ ಮಸಾಲೆ ಐಟಮ್ಸ್ ಮೀನ್ಸ್ ಗರಂ ಮಸಾಲ, ಅರಿಶಿನ ಏನೂ ಆ್ಯಡ್ ಮಾಡಲ್ಲ, ಬರೀ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹಾಕ್ತಾಯಿರೋದು ನಾನು. ನೋಡಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ, ಮನೇಲಿ ಮಕ್ಕಳಿರೋ ಕಾರಣ ಖಾರ ಜಾಸ್ತಿ ಆಗುತ್ತೆ, ತಿನ್ನಲ್ಲ ಅಂದ್ಬಿಟ್ಟು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ ಅಷ್ಟೇ ನಾನು ಒಂದೂವರೆ ಲೋಟ ಅಕ್ಕಿಗೆ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಚೆನ್ನಾಗಿದೆ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಉಪ್ಪು ಖಾರ ಎಲ್ಲ ಹಾಕಿದ್ದೀನಿ. ಆಮೇಲೆ ಬೇಕಾದ್ರೆ ನಾವು ನೀರು ಮಿಕ್ಸ್ ಮಾಡ್ಕೊಂಡ್ಮೇಲೆ ಉಪ್ಪು ಸಪ್ಪೆ ಅನಿಸಿದ್ರೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋಬೋದು.
ಮಾತ್ರ ಮಾಡಿ ತಿಂದು ನೋಡಿ ನೀವು, ಟೇಸ್ಟ್ ಮಾತ್ರ ಮಸ್ತಿರುತ್ತೆ. ನೋಡಿ, ನಾನು ಒಂದೂವರೆ ಲೋಟ ಅಕ್ಕಿ ತೊಗೊಂಡಿನಿ, ಅದಕ್ಕೆ ಒಂದು ಲೋಟ ಹಾಲು ಹಾಕ್ಕೋತಾ ಇದ್ದೀನಿ. ಇನ್ನು ಒಂದು ಮುಕ್ಕಾಲು ಲೋಟದಷ್ಟು ಹಾಲನ್ನ ನಾನು ಹಾಕ್ಕೊತಿದ್ದೀನಿ ಇದಕ್ಕೆ. ಗೀ ರೈಸ್ಗೆ ಹಾಲು ಹಾಕಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಲಿಲ್ಲ ಅಂದರೆ ನೀವು ಕಾಯಲ್ಲಿ ಹಾಕ್ಕೋಬೋದು. ಕಾಯಲ್ಲಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಸೂಪರಾಗಿ ಆಗುತ್ತೆ. ನಾನು ಕಾಯಿ ಇಲ್ಲದೆ ಇರೋ ಕಾರಣ ನಾನು ಇವತ್ತು ಹಾಲು ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಹಾಲು ಹಾಕ್ಕೊಂಡು ಅದು ಚೆನ್ನಾಗಿ ಕುದಿಯತ್ತ ತನಕ ವೆಯ್ಟ್ ಮಾಡಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತು, ಅದನ್ನು ಕೂಡ ಹಾಕ್ಕೊಂಡ್ಬಿಡ್ತೀನಿ. ಈ ಇವಾಗ ನೀವು ಉಪ್ಪು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ನೋಡಿಬಿಟ್ಟು ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡ್ಕೊಬೋದು. ನೋಡಿ, ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಇಟ್ಬಿಡೋಣ. ಚೆನ್ನಾಗಿದು ಕುದಿ ಬರಬೇಕು. ನಾವು ಹಾಲು ಹಾಕಿದ್ವಿ, ಹಾಲು ಒಡೆಯುತ್ತಾ ಅದೆಲ್ಲ ಏನೂ ಇಲ್ಲ. ನಾವು ಹಾಲು ಹಾಕ್ದಾಗ ಮಾಮೂಲಿ ನೀರು ಹಾಲು ಮಿಕ್ಸ್ ಆದಾಗ ಹೆಂಗಿರುತ್ತೆ ಹಾಗೆ ಇರುತ್ತೆ. ಹಾಲು ಒಡೆಯುತ್ತೆ ಅನ್ನೋ ಚಾನ್ಸಸ್ ಯಾವುದೂ ಇರಲ್ಲ. ನೋಡಿ, ಚೆನ್ನಾಗಿ ಕುದಿ ಬರ್ತಾಯಿದೆ. ಎಷ್ಟು ಘಮ ಘಮ ಅಂತ ಟೇಸ್ಟ್ ಘಮ ಘಮ ಅಂತ ಇದೆ. ನೀವು ಮದುವೆಲಿ ಕುತ್ಕೊಂಡು ಊಟ ಮಾಡಿದಾಗ ಗೀ ರೈಸ್ ಯಾವ ಥರ ಟೇಸ್ಟ್ ಇದೆ, ಸೇಮ್ ಟೇಸ್ಟೇ ಫ್ರೆಂಡ್ಸ್. ಒಂದು ಸಲ ಇದು ನೀವು ಮನೇಲಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಸೇಮ್ ಟೇಸ್ಟಿಗೆ ಹೆಂಗಿರುತ್ತೆ, ಅದಕ್ಕಿಂತ ತುಂಬ ರುಚಿಯಾಗಿ ಬರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ. ನಾವು ಯಾವ ಟೇಸ್ಟಿಂಗ್ ಪೌಡ್ರನ್ನೂ ಹಾಕಲ್ಲ ಅಂದರೂ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ನಾನು ಇಲ್ಲಿ ಅಕ್ಕಿನ ನೆನೆಸಿಟ್ಕೊಂಡಿದ್ದೆಲ್ಲ, ಅದನ್ನ ಸೋರ್ಲಿಟ್ಕೊಂಡಿದ್ದೆ. ಈ ಒಂದೂವರೆ ಲೋಟ ಅಕ್ಕಿಯನ್ನು ನೋಡಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಸಡನ್ನಾಗಿ ಕುಕ್ಕರು ಮುಚ್ಚಳ ಮುಚ್ಚಬಾರ್ದು, ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸಬೇಕು. ಕುದಿ ಬಂದಮೇಲೆ ಅಕ್ಕಿನ ಇನ್ನೊಂದು ಸಲ ಜೊತೆಗೆಲ್ಲ ಮಿಕ್ಸ್ ಮಾಡಿ ನೋಡಿ, ಸ್ವಲ್ಪ ಸಪ್ಪೆ ಅನಿಸ್ತು, ಉಪ್ಪು ಹಾಕ್ಕೊಂಡೆ ನಾನು. ನೋಡಿ, ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನೋಡ್ಕೊಳ್ಳಿ, ಈಗ ಹಿಂಗೆ ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಚೆನ್ನಾಗಿ ಕುದಿ ಬಂದಿದೆ. ಕುದಿ ಬಂದಾಗ ನಾನು ಅಲ್ಲಲ್ಲೇ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇರ್ತೀನಿ ಚೆನ್ನಾಗಿ. ನೋಡಿ, ಈಗ ಮತ್ತೆ ಇದನ್ನು ಬೇಯಬೇಕಾದ್ರೆ, ಅಕ್ಕಿ ಬೇಯಬೇಕಾದ್ರೆ ಇನ್ನೊಂದು ಸಲ ಚೆನ್ನಾಗಿ ತಿರುಗಿಬಿಟ್ಟು ಮಿಕ್ಸ್ ಮಾಡಿ. ಏಕೆಂದರೆ ಚೆನ್ನಾಗಿ ಕುದಿ ಬಂದಿದೆ. ನಾವು ಎರಡು ವಿಷಲ್ ಹೊಡ್ಸಿದ್ರೆ ಸಾಕು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಅನ್ನನೂ ಉದುದ್ರಾಗುತ್ತೆ. ನಾವು ಅಕ್ಕಿನ ನೆನೆಸಿಟ್ಟಾಗ ಸ್ವಲ್ಪ ನೀರು ಒಂದು ಕಾಲು ಲೋಟದಷ್ಟು ಕಮ್ಮಿನೇ ಹಾಕಬೇಕು. ನಾವು ನೆನೆಸಿಲ್ಲ ಅಂದಾಗ ಸಮವಾಗಿ ಹಾಕಬೇಕು, ಒಂದು ಲೋಟಕ್ಕೆ ಎರಡು ಲೋಟ ಆ ಥರ. ನೆನೆಸಿಟ್ಕೊಂಡಿದ್ರೆ ಒಂದು ಲೋಟಕ್ಕೆ ಒಂದು ಮುಕ್ಕಾಲು ಲೋಟ ಅಷ್ಟು ಅಕ್ಕಿ ಹಾಕ್ಕೊಂಡ್ರೆ ಸಾಕು. ನೋಡಿ, ವಿಷಲ್ ಹಾಕ್ತೀನಿ ನಾನು. ಕುಕ್ಕರ್ ಮುಚ್ಚಳ ಮುಚ್ಚಿಟ್ಟು ಎರಡು ವಿಷಲ್ ಮಾತ್ರ ಬರೆಸ್ತೀನಿ ಅಷ್ಟೇ ಫ್ರೆಂಡ್ಸ್, ಎಕ್ಸ್ಟ್ರಾ ಬರ್ಸೋಲ್ಲ. ನೋಡಿ, ಒಂದು ವಿಷಲ್ ಬರ್ತಿದೆ.
ಒಂದು ಬಂತು, ಇನ್ನೊಂದು ಬಂದಿದ ತಕ್ಷಣ ನಾನು ಆಫ್ ಮಾಡಿಬಿಡ್ತೀನಿ. ಎರಡು ಬಂತು. ಈಗ ನಾನು ಆಫ್ ಮಾಡಿ ಕೂಲಾಗಕ್ಕೆ ಬಿಡ್ತೀನಿ. ನೋಡಿ, ಕೂಲಾಗಿದೆ. ಓಪನ್ ಮಾಡ್ತಾಯಿದ್ದೀನಿ. ವಾವ್, ಎಷ್ಟು ಚೆನ್ನಾಗಾಗಿದೆ ನೋಡಿ, ಘಮ ಘಮ ಅಂತ ಇದೆ. ನನ್ನ ಮಗ ಅಂತೂ ಪಕ್ಕದಲ್ಲೇ ನಿಂತಿದ್ದಾನೆ ಹಾಕ್ಕೊಡು ಅಂತ ಆಗಲೇ. ನೋಡಿ ಎಷ್ಟು ಚೆನ್ನಾಗಿ ಉದುರಾಗಿದೆ. ಟ್ರೈ ಮಾಡಿ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ತುಂಬ ಚೆನ್ನಾಗಾಗಿದೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೊಸ ಪ್ರತಿಭೆಗಳನ್ನ ಬೆಳೆಸಬೇಕು ನೀವೇ. ನೋಡಿ, ಹಾಕ್ತಾಯಿದ್ದೀನಿ ಪ್ಲೇಟಿಗೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದ್ಬಿಟ್ಟು. ಸೇಮ್ ನೀವು ಮದುವೆಗೆ ಹೋದಾಗ ನೀವು ಊಟಕ್ಕೆ ಕೂತಾಗ ಹೇಗೆ ಬರುತ್ತೆ ಅದೇ ಥರ ಕಾಣಿಸ್ತಿದೆ, ಅಷ್ಟೇ ಚೆನ್ನಾಗಾಗಿದೆ. ನೋಡಿ, ಅದಕ್ಕೆ ಸ್ವಲ್ಪ ಸೌತೆಕಾಯಿ ಇಟ್ಕೊತಿದ್ದೀನಿ. ನಾನು ಕುರ್ಮ ಮಾಡಿಲ್ಲ ಇವತ್ತು, ನನ್ನ ಮಕ್ಕಳು ಕುರ್ಮ ಇಷ್ಟಪಡೋದು ಹಾಗೆ ತಿಂತಾರೆ. ಆದ್ದರಿಂದ ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ನಿಮಗೆ ಕುರ್ಮ ಮಾಡೋದನ್ನ ತೋರಿಸ್ಬಿಟ್ಟು ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಮನೇಲಿ ಟ್ರೈ ಮಾಡಿ. Thank you.